ಸಾವಕಾಶ.
ಏ ಚಿದು, ನಿಮ್ಮ ಅವ್ವನ ಹತ್ರ ಹೋಗಿ ಒಂದ್ ಗಾಡಿ ಒರ್ಸಕ್ ಅರ್ಬಿ ಇಸ್ಕೊಂಬಾರಪ್ಪ ಹೋಗು.
ಯಾವ ಒಂದ್ ಅರ್ಬಿ ತೊಂಬ ಗಾಡಿ ಓಡ್ಸಕ್ಕ.
ಯಾಕೆ ನಿಂಗೆ ತಂಬರಕ್ ಆಗಲ್ಲೇನು? ಅವಾಗೆ ಹೇಳುದೇನು ಒಟ್ಟ?
ಯಾಕ ನಾ ನಿನಗೆ ಹೇಳ, ನಾ ಹೋಗಿ ಹೇಳಿನಿಲ್ಲ.
ಆಯ್ತು ಒಮ್ಮರ.
ಹಾ.
ಕಾಲಿಲ್ಲ ನೀನು?
ಹಾ, ಇಲ್ಲ, ನೀನು ಅದ ಇಲ್ಲ.
ಅದಾವ ನಾನು.
ಕೋಳಿ ಅಂತ ಕಾಲ್ ಮಾಡ್ಕೊಂಡು.
ಹ್ಞೂ, ನಿನ್ನೂ ಏನ್ ಭಾಳ ಇದು. ಏ ಸಾವಕಾಶ ಹೋಗಪ್ಪ.
ಇಲ್ಲ ತಡಿವಪ್ಪ.
ನೀ ಸರಿ ಅಂತ ಹೋಗ.
ಇಲ್ಲಿ ಸರಿ, ಒಂದ್ ಸ್ವಲ್ಪ ಅರ್ಬಿ ಇಸ್ಕೊಂಬ ಹೋಗ್, ನೀ ಜಲ್ದಿ ಹೋಗು.
ನೀ ಹೋಗಣ ಕಡೆ. ನೀ ಸೋಂಬ.
ಯಪ್ಪ, ನೀನು ಜಾಕ ಮಾಡ್ತಿ?
ನಾ ಹೋಗ್ತೀನಿ ಕೊಡು.
ಹಾ, ನಾ ಹೋಗ್ತೀನಿ ಸರಿ.
ಏ ಕೊಡು ಅಮ್ಮರೇ.
ಏ ಏನ್ರಪ್ಪ ನಿಮ್ದು ಇಬ್ಬರದು ಬರೇ ಜಗಳನ ಆತಲ್ಲ, ನಿಮ್ ಇಬ್ಬರ ಬದ್ಲಿ ನಾನಾ ಹೋಗಿ ತೊಗೊಂಬರ್ತೀನಿ ತಡ್ರಿ.
ತಂಬ.
ಏ ಎದಕ್ರಲ್ಲ, ಎದಕ್ ಜಗಳ ಮಾಡ್ತೀರಿ ಹಿಂಗ? ಓನೇನ್ ಮಂದಿ ಎಲ್ಲ ನಿಂತ್ಕ ಕೇಳಂಗ ಏನಾಗೈತಿ ನಿಮಗ?
ಮರ ಹೇಳಿ ಹೇಳಿ ಸಾಕಾಗಿ ಹೋಗೈತ್ ನನಗ. ಅರ್ಬಿ ತಗೊಂಬಾ ಅಂತ ಹೇಳಿ ಆಗಲೇ ಹೇಳಿನಿ, ಇಬ್ರು ಬರೇ ಜಗಳ ಆಡ್ಕೋತ ನಿಂತ್ ಬಿಟ್ಟಾರ. ತುಂಬಾ ಅರ್ಬಿ ತೊಂಬ, ನಾನಾ ಒರೆಸ್ತೀನಿ ತುಂಬಾ. ಅವ್ರೇನ್ ತಂದು ಕೊಡ್ಲಿಲ್ಲ ಬಿಡ್ಲಿಲ್ಲ, ನಮಗೇನ್ ಬಿಡುಗಡೆ ಇಲ್ಲದದು. ತಾ ಅರ್ಬಿ ತಾ, ನಾನಾ ಒರೆಸ್ತೀನಿ ತಾ.
ನೀವು ಅವ್ರದಿರ್ ತಗೋರಿ. ಮಕ್ಕಳಿಗೆ ಎಷ್ಟ್ ಪುಲಿಸ್ಬೇಕ ಅಷ್ಟ ಪುಲಿಸ್ಬೇಕ. ನೀವ್ ಹೆಚ್ಚಾಗಿ ಮುದ್ ಮಾಡತ್ತೀರಲ್ಲ, ಅದಕ್ಕ ಅವ್ರ ತಲಿ ಮೇಲೆ ಹೊತ್ಕೊಂಡ್ ಕುಂತಿದಾರ. ಎಷ್ಟ್ ಹೇಳಿದ್ರು ಅಷ್ಟ, ಒಟ್ಟ ವಾಂಡ ಅಂದ್ರ ವಾಂಡ, ಮಾತಾ ಕೇಳಂಗಿಲ್ರಿ ಅವ್ರ.
ನಾ ಏನು ಮಾಡಿಲ್ಲವ, ಎಲ್ಲ ಇವನ ಮಾಡ್ಯ ನೋಡಿ, ಇವಂಗ ಹೇಳು.
ನೀ ಮಾಡಿ ದಿಮಾಕ್ ನನ್ ಮ್ಯಾಗ ಹೇಳ್ತೇನೆ, ಬಡಿಲೇನು?
ನಿನ್ಗ ಬಡಿತೀನಿ.
ಬಡಿ ಬಾ ನೋಡುಮ.
ನೀ ಬಡಿ.
ಗಾ.
ನನ್ಗ ನೋಡ್ ನೀನು.
ಆಯ್ತು.
ಹಿಂಗ ಹೇಳವ, ನಾ ಏನ್ ಮಾಡಿಲ್ಲ, ಸುಮ್ಮ ಅಪ್ಪನ ಜೊತೆ ಗಾಡಿ ತೊಳತ್ತೀನ.
ನಾ ಏನು ಮಾಡಿಲ್ಲ ಇವನೇ.
ಬರ್ರಿ ಬಡ ಬಡ ಇಬ್ರು ಜಳಕ ಮಾಡ್ರಿ, ಜಳಕ ಮಾಡಿ ಸಾಲಿಗೆ ಹೋಗ್ಬರ್ರಿ. ನಾ ಬಾಡಿಗೆ ಹೋಗ್ಬೇಕು, ನಾ ಎಲ್ಲ ಒರ್ಸ್ಕೊಂಡು ಹೊಕ್ಕಿನಿ, ಹೋಗ್ಬರ್ರಿ. ನಂದು ಬಾಡಿಗೆ ಐತಿ, ನಾ ಹೊಕ್ಕಿನಿ. ಬರೇ ಜಗಳನ ಆಗಿ ಹೋತ್, ಹೋಗ್ಬರ್ರಿ ನಿಮ್ಮದು.
ಆಯ್ತು.
ಏ ಊರ್ ಜೋಕ್ ಮಾಡ್ಕೊಡ್ರಿ, ನಿಮ್ ಸಲುವಾಗಿ ನನಗ್ ಸಂದ್ರ ಸಾಕ್ ಸಾಕಾಗೈತಿ. ನಡಿಲ್ಲ ನಡ್ರಿಲ್ಲ ಒಳಗ.
ನಾ ಏನ್ ಮಾಡಿ ನಾವ ಮಾಡ್ಯಾನ ಎಲ್ಲಾ ಕರ್ಬರ್ ನನಗೆ ಕುಡಿತಿ.
ಇಬ್ರು ಅವ್ರದಿ ನಡ್ರಿ, ಇಬ್ರು ಏನ್ ಸುದ್ದಿದ್ದೀರ ನೀವ?
ಏನ್ ಇಬ್ರು ಅವ್ರ?
ನಾ ಏನ್ ಮಾಡಿಲ್ಲ, ಎಲ್ಲ ನನಗ ಹೊಡಿತೀಯ.
ನಡಿ ಒಳಗ, ಒಳಗ ನಡಿ ಸುಮ್ಮ.
ಇವ ಎಲ್ಲ ಕಾರ್ಬಾರ್ ಮಾಡಿ ನೋಡಿವ.
ಸಾಕೀಗ.
ನೋಡಿವ, ಕರ್ಚಿಕ ಮುಗ್ದವ.
ನನ್ನ ಮಕ್ಕಳು ಇಷ್ಟಂಡತನ ಮಾಡ್ತಾರ, ನಾಳೆ ನನಗೆ ಏನಾರ ಹೆಚ್ಚ ಕಮ್ಮಿ ಆದ್ರ ಮುಂದೇನೋ ಹೆಂಗೋ.
ರೀ, ಇದ್ರ ಬಗ್ಗೆ ಎಲ್ಲ ಏನೋ ಚಿಂತೆ ಮಾಡತ್ತೀರಿ ನೀವು? ಮುಂದ್ ಹೆಂಗ ಆಕತಿ ಹೆಂಗ ನಡ್ಕೊಂಡ್ ಹೋಗಿರ್ತದ ಸುಮ್ನ. ಇದೆಲ್ಲ ಬಿಟ್ಕಾರ ನಾ ಬುತ್ತಿ ತಂದ್ ಕೊಡ್ತೀನಿ, ನೀವು ಹೋಗ್ ಬರ್ರಿ, ಹೊತ್ತಾಗತೈತಿ. ಹಾ ಬರ್ರಿ, ನೀವೇನ್ ಸಾಕ.
ಆಯ್ತಾಳ ಮಾರೈತಿ.
ಲಘು ಬರ್ರಿ ಸಂಜಿಕ.
ಹಾ ಆಯ್ತು, ಬರ್ತೀನಿ.
ಹ್ಮ್.
ಬರ್ರಿ ಅಜ್ಜಾರ, ಎಲ್ಲಿ ಹೋಗ್ಬೇಕ್ರಿ? ಹಾ ಹತ್ರಿ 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 ಅಜ್ಜಾರ, ಹೋನ್ ಹತ್ರಿ. ಇಲ್ಲೇ ಐತ್ರಿ ಅಜ್ಜಾರ? ಹಾ ಹೇಳಿ. ಏ ಬ್ಯಾಡ ಅಜ್ಜಾರ, ರೊಕ್ಕ ಬ್ಯಾಡ್ರಿ, ಬ್ಯಾಡ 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 ಬ್ಯಾಡ, ಹೋಗ್ಬರ್ರಿ. ನಿಮ್ಮಂತ ವಯಸ್ಸಿನವ್ರದ್ದು ಏನ್ ಬ್ಯಾಡ, ನಿಮ್ಮಂತಾರ ಸೇವೆ ಮಾಡುದ ನಮಗೊಂದ್ ದೊಡ್ಡ ಪುಣ್ಯ. ಹೋಯ್ ಬರ್ರಿ ಅಜ್ಜಾರ, ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ. ಅಜ್ಜಾರ ಎಲ್ಲಿ ಹೋಗ್ಬೇಕ್ರಿ?
ಆಸ್ಪತ್ರೆಗೆ ಹೋಗ್ಬೇಕು.
ಬರ್ರಿ, ಹತ್ರಿ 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 ಹತ್ತಿದ್ರಿ?
ಹಾ, ಸರಿ.
ಹಾ
ಇಳಿಯಮ್ಮ.
ಹಾ ಇಳೀರಿ ಅಕ್ಕ.
ಬ್ಯಾಡ ಅಕ್ಕಾರ, ಬ್ಯಾಡ, ಇಲ್ಲ ಬ್ಯಾಡ ಬ್ಯಾಡ್ರಿ. ನಮಗ ನಾವ್ ಇರುದ ನಿಮ್ಮಂತವ್ರ ಸೇವಾ ಮಾಡಾಕದೀವಿ, ಬ್ಯಾಡ್ರಿ. ನಮಗ ದೇವ್ರು ಒಳ್ಳೇದ್ ಮಾಡ್ತಾನ, ಬ್ಯಾಡ್ರಿ. ಇರ್ಲಿ, ನೀವು ಇಟ್ಕೊಂಡ್ ಹೋಗ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ.
ನಿಮಗೂ ಪುಣ್ಯ ಹತ್ತಲಿ.
ಇರ್ಲಿ ಇರ್ಲಿ, ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ. ಹೋಗಿ ಬರ್ರಿ ಅಕ್ಕಾರ, ಹೋಗಿ ಬರ್ರಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಯಾಕೋ ಬಾಡಿಗೆ ಹೋಗಿದ್ದೇನೆ?
ಹ್ಞೂ ಸರ, ಬಾಡಿಗೆ ಹೋಗಿದ್ದಾರೆ, ಇಲ್ಲಿ ಬಾಡಿಗೆ ಇತ್ರಿ ಒಂದ.
ಹೌದಾ? ಹಾ ಹಾ.
ಏನು ಅಣ್ಣ, ಹಿಂಗೆ ಫ್ರೀ ಹೊಡೋದು ನಮಗೆ ಸರಿ ಅನ್ಸೋದಿಲ್ಲ ನೋಡಣ್ಣ.
ಅನ್ನಾರೇನ್ ಅನ್ನತ್ತಾರ ನೋಡಲ್ಲೇ, ನೀನು ಕಂಡ್ ಕಂಡವ್ರಿಗೆ ಎಲ್ಲಿ ಬೇಕಲ್ಲೇ ಫ್ರೀ ಕರ್ಕೊಂಡ್ ಹೋಗುದು, ಆ ಮುದುಕರ ಕಾರಣ ಹೋಗಿ ಅಲ್ಲಿ ಇಳಿಸೋದು, ಸ್ಕೂಲ್ ಮಕ್ಳು ಕರ್ಕೊಂಡು ನಾ ಹಿಂಗ್ ಇಳಿಸೋದು, ಹಿಂಗ್ ಫ್ರೀ ಇದ್ದಿದ್ದೆಲ್ಲ ಫ್ರೀ ಸರ್ವಿಸ್ ಕೊಟ್ರೆ ಮನಿಗ್ ಏನ್ ಒಯ್ತಾರ್ರಿ ಅನ್ನಾರ ಅಂತ ಹೇಳಕತ್ತಾರ ಅನ್ನಾರ ನನ್ ಮುಂದೆ.
ಅಣ್ಣಾರ, ನಾವು ಮಾನವ ಜನ್ಮಕ್ಕೆ ಬಂದೀವಿ ಅಂದ ಮ್ಯಾಲ ನಮಗ ಎಷ್ಟ್ ನೀಗ್ತೈತ್ ನೋಡು, ಅಷ್ಟು ನಾವು ಒಳ್ಳೇದ ಮಾಡ್ಬೇಕ.
ನೀನು ಒಳ್ಳೇದು ಮಾಡಪ್ಪ, ನಿನಗೂ ನೀನು ಇದು ಮಾಡು. ಮನ್ಯಾಗ ಎರಡು ಮಕ್ಳು ಅದಾರು, ಹೆಂಡ್ತಿ ಅದಾಳು, ಅದು ನೋಡಿ ಮಾಡಪ್ಪ ನೀ.
ನೀನು ಉಪಕಾರ ಮಾಡ, ಉಪಕಾರ ಮಾಡಕ್ ಬ್ಯಾಡ ಅಂದಿಲ್ಲ ನಾನು. ಆದ್ರ ಉಪಕಾರ ಮಾಡಿಸ್ಕೊಂಡು ಮರಿ ಮಂಗ್ಯನ ಮಕ್ಕಳ ಬಾಳ ಮಂದಿ ಅದಾರ ಇವತ್ತಿನ ಕಾಲದಾಗ. ಅದಕ್ಕಾಗಿ ನಿನ್ನ ಬಾಳೆ ನೋಡ್ಕೊಂಡು ನೀವು ಉಪಕಾರ ಮಾಡ, ಅದನ್ನ ನಾ ಹೇಳೋದಷ್ಟ.
ಅಣ್ಣಾರ, ನಮ್ಮಪ್ಪ ನಮ್ಮವ್ವ ನನಗೊಂದು ಮಾತು ಹೇಳ್ಯಾರ, ನಿನಗ ಯಾರು ಎಷ್ಟೇ ಅನ್ಯಾಯ ಮಾಡಿದ್ರು ನೀನ್ ಅವ್ರಿಗೆ ಕೆಟ್ಟದ್ದು ಬಯಸ್ಬೇಡ, ನಿನಗ ನೀಗಿದಷ್ಟು ಅವ್ರಿಗೆ ಒಳ್ಳೇದ ಮಾಡಂತ ಹೇಳ್ಯಾರ. ಅದಕ್ಕೆ ನಾನು ನಮ್ಮ ಅಪ್ಪ ನಮ್ಮವ್ವನ ಮಾತು ಪಾಲ್ಸಾಕತ್ತೀನಿ.
ಬಾ ಕುಂದ್ರು. ನಿನ್ನ ಹಡದ ನಿಮ್ಮಪ್ಪ ನಿಮ್ಮವ್ವರ ಧನ್ಯ. ನೀ ಮಾಡಾಕತ್ತಿದ್ದ ಒಳ್ಳೆ ಕೆಲಸನ ಮಾಡಾಕತ್ತಿ. ಈಗ ನಮ್ಮ ಚಾಲಕರ ಅಂತಂದ್ರ, ಆಟೋ ಚಾಲಕರ ಅಂತಂದ ತಕ್ಷಣ ನಾವೆಲ್ಲರೂ ಸಮಾಜ ಸೇವಕರು. ಎಲ್ಲರಿಗೂ ಟೈಮ್ ಟು ಟೈಮ್ ನಾವು ಕರ್ಕೊಂಡು ಹೋಗಿ ಅವ್ರ ಆಪತ್ ಕಾಲದಾಗ ನಾವು ಒಬ್ಬರು ಭಾಗಿಯಾಗಿ ಅವ್ರ ಜೋಡಿ ನಾವು ಅವ್ರ ಹೆಗಲಿಗೆ ಹೆಗಲು ಕೊಡೋರು, ಅಂದ್ರೆ ನಾವು ಸಮಾಜ ಸೇವಕರ. ಅದ್ರೊಳಗ ನೀನು ನಿನ್ನ ದುಡ್ದಿದ್ರೊಳಗ ಅಲ್ಪ ಸ್ವಲ್ಪ ಉಳಿಸ್ಕೊಂಡು ನಾನು ಒಂದು ಸಮಾಜಕ್ಕೆ ಏನಾರ ಒಳ್ಳೇದು ಮಾಡ್ಬೇಕಂತ ಹೊಂಟಿಯಲ್ಲ, ಇದ್ರಂತ ಒಳ್ಳೆ ಗುಣ, ಇದ್ರಂತ ದೊಡ್ಡ ಗುಣ ಮತ್ಯಾವುದೂ ಇಲ್ಲ. ಆದ್ರ ನಂದೇನು ವಿನಂತಿ ಅಂತಂದ್ರ, ಕಾಯಕವೇ ಕೈಲಾಸ, ದುಡಿಮೆ ದುಡ್ಡಿನ ತಾಯಿ ಅಂತ ಬಸವಣ್ಣವ್ರು ಏನ್ ಹೇಳ್ಯಾರಲ್ಲ, ಅದಕ್ಕಂತೂ 100ಕ್ಕೆ 100 ಅದ್ರ ಪರವಾಗಿ ನೀನ್ ಧ್ವನಿ ಎತ್ತಿ ಅದನ್ನ ಮಾಡಾಕತ್ತಿ, ಅದಕ್ಕೆ ನಂದು ಸಮ್ಮತ ಐತಿ. ಜೊತೆಗೆ ಮನಿನೂ ಕುಟುಂಬನೂ ನೋಡಿಕೊಂಡು ಮನೆಯೊಳಗೆ ಹೆಂಡ್ರು ಮಕ್ಕಳು ನೋಡ್ಕೊಂಡು ಹೋಗು ಅಂತ ಅದು ಒಂದು ನನ್ನ ವಿನಂತಿ. ಇದಕ್ಕಿಂತ ಹೆಚ್ಚಿನ ನಾನೇನು ಹೇಳಂಗಿಲ್ಲ.
ಅಣ್ಣಾರ, ನಾನು ದಿವ್ಸ ಸಿದ್ದೇಶ್ವರ ಅಪ್ಪ ಅವ್ರ ಪ್ರವಚನ ಕೇಳಾಕತ್ತೀನಿ. ಆ ಪ್ರವಚನ ಕೇಳಿದ ಕೂಡ್ಲೇನ ಜೀವನಾನ ಇಷ್ಟ ಅಲ್ಲಪ್ಪ ಅಂತ ಅನ್ಸಾಕತ್ಬಿಟ್ಟೈತ್ರಿ.
ತಿಳ್ಕೊಬೇಕ್ರಿ, ತಿಳ್ಕೊಂಡ್ ನಡಿಬೇಕು, ಇದೇ ಜೀವನ.
ಬರ್ರಿ ಹೋಗುನ್ ಬರ್ರಿ, ಹೋಗಿ ಅಲ್ಲಿ ಚಾರ್ ಕುಡ್ದು ಬರೋಣ ನಡ್ರಿ. ಚಲೋ ಮಾಡಪ್ಪ ಹತ್ರ ನಾವು.
ಯಪ್ಪೋ ಕಾಲು, ಯಪ್ಪೋ ಕಾಲು, ಬರ್ರೋ ಯಾರ ಬರ್ರೋ, ಕಾಲು ಆ ಕಾಲು ಬರ್ರೋ, ಅಯ್ಯೋ ಯಪ್ಪೋ ಕಾಲು ಮುರಿತು.
ಹಗ್ರ ಬರ್ರಿ. ಚಿದ್ಯಾ ಸದ್ಯಾ ಎಲ್ಲದಿರ್ಲಾ ಬರ್ರಿ, ಟಪ್ಪ ಹಿಡಿ ಬರ್ರಿ. ಹಗ್ರಿ ಇಲ್ಲಿ ಕುಂದ್ರಿ. ಎಲ್ಲೋದು ಈ ಹುಡುಗರ? ಚಿದ್ಯಾ ಒಟ್ಟ ಹೇಳಿದ್ ಮಕ್ಳು.
ಇರ್ಲಿ ಬಿಡ ಪಾಪ, ಆ ಸಣ್ಣ ಹುಡ್ರು ಏನ್ ಮಾಡ್ಬೇಕು, ಆಡ್ತಿರ್ತಾವ ಅವು. ಆಯ್ತ್ ಬಾ, ನಾ ಕುಂತಿನಲ್ಲಿ ಈಗ ಆರಾಮ್ ಕುಂದಿರ್ತಂತ, ಅವು ಆಡ್ಲಿ ಬಿಡು.
ಯವ್ವ, ನಮ್ಮ ಶಾಲೆ ಟೀಚರು ಒಂದ್ ಡಜನ್ ನೋಟ್ಬುಕ್ ತಂಬ ಅಂದಾರ, ತರ್ಲಿಕ್ಕಂದ್ರ ಹೊಡಿತಾರತ್ತ, ಹೊರ ನಿಂದಿರ್ತಾರತ್ತ. ನಂಗ್ ಸೀದಾ ಬುಕ್ಕ ಬೇಕಿ ಒಂದ್ ಡಜನ.
ಇಲ್ಲ ರೀ, ಆ ಹಂಗ ಅಂತಾನ ಸುಮ್ಮ ಸುಮ್ಮ.
ನಾಕ್ ಸುಳ್ಳು ಹೇಳಿ ಕರೆನೆ ತಂಬ ಅಂದಾರ ನಮ್ ಶಾಲೆ ಬುಕ್ಕ.
ಏನ್ ತೊಗೊಂಬಂತಾರ ಅವ್ರು?
ಅಪ್ಪಿ ಹೋಗ್ಲಿ ಬಿಡು, ನನ್ನ ಹಳೆ ಬುಕ್ ಅದಾವಿಲ್ಲಪ್ಪ, ಅಣ್ಣ ತಂದ್ರೆ ಅಪ್ಪ.
ಅವೇ ಬರ್ದಿಟ್ಟಿದ್ದು.
ಇನ್ನೊಂದ್ 2 ದಿನ ಹೋಗ್ಲಿ, ಅಪ್ಪಗೂ ಆರಾಮಿಲ್ಲ ಅಪ್ಪ.
ಆಯ್ತು ಬರೇ ಇದೇ ಹೇಳುದಾಯ್ತು.
ಶಾನ್ಯವ.
ಪಾರು, ನನ್ನ ಮಕ್ಕಳಿಗೆ ನನಗೆ ಸಾಲಿ ಕಲ್ಸಕ್ ಆಗುವಲ್ತಲ್ಲ,
ಹಿಂಗ್ಯಾಕನ್ನತ್ತೀರಿ? ಸಮಾಧಾನ ಮಾಡ್ಕೋರಿ, ಎಲ್ಲದಕ್ಕೂ ದೇವ್ರ ಅದಾನ. ಮುಂದೇನಕ್ಕದ ನೋಡೋಣಂತ.
ಏನ್ ದೇವ್ರದಾನೋ ಏನೋ.
ಭಯ, ಅವ್ ನಮ್ಮ ಹುಡುಗರು ನಮ್ಮ ದೋಸ್ತನ ಮಕ್ಕಳಲ್ಲ ಅವು. ಒಂದು ನಿಮಿಷ ಕೇಳೋಣ ಬರ್ರಿ ಏನಾಗೈತೆ ಅಂತ ಬರ್ರಿ. ಏ ಚಿದು, ಸದು, ಏ ಅಪ್ಪಿ, ಯಾಕೋ ಯಾಕ?
ಸಾಲ ಬುಕ್ ಸಂಬಂಧ ಹೊರಗೆ ಹಾಕ್ಯಾರ ಮಾಮ.
ಹಾ, ಸಾಲ ಹೊರಗೆ ಹಾಕ್ಯಾರ? ಹಾ, ಯಾಕ?
ಅದು ಒಂದ್ ಡಜನ್ ಬುಕ್ ಬೇಕಂತ ಅವ್ರಿಗೆ.
ಬುಕ್
ಹೌದು, ಅದಕ್ಕೆ ಯಾಕೆ ಕೇಳಾಕತ್ತೀರಿ ನೀವು?
ಒಂದೊಂದು ಡಜನ್.
ಅವಾಗ ಕೇಳಿದ್ನಿ ಮನ್ಯಾಗ,
ಹ್ಞೂ
ನಿಮ್ಮ ಅಪ್ಪಗ ಆರಾಮಿಲ್ಲ, ಇನ್ನೊಂದ್ 2 ದಿನ ಹೋಗ್ಲಿ ಅಂತ ಹೇಳಿಲ್ಲಕ್ಕಿ,
ಹಾಂ ಹಾಂ ಹಾಂ. ಇವ್ರ ಅಪ್ಪ ಮೊನ್ನೆ ಅಲ್ಲಿ ಆಕ್ಸಿಡೆಂಟ್ ಆತಲ್ರಿ, ಅವರು ಆರಾಮಿಲ್ಲ ಮನ್ಯಾಗ ಕೂತಾನಲ್ಲ, ಅದಕ್ಕೆ ಹುಡುಗರಿಗೆ ಅವು ಸಾಲಿ ಮಾಸ್ತರ್ ಏನೋ ಇದನ್ನ ಅಂದಾರಂತ, ಅದಕ್ಕೆ ತಗೋತ ಬಂದಾರ ಅವರು.
ಅದಕ್ಕೆ ಹೊರಗೆ ಹಾಕ್ಯಾರ.
ನೀವು ಹೇಳ್ಬೇಕಿಲ್ಲ ಅವ್ರಿಗೆ, ಹಿಂಗೆ ಹಿಂಗೆ ಆಗೈತೆ ಮನ್ಯಾಗ ಸಮಸ್ಯೆ ಆಗೈತೆ ಅಂದ್ರೆ ಅವರು ಮಾಸ್ತರ್ಗಳು ಅವ್ರಿಗೆ ಗೊತ್ತಾಗತ್ತ, ಅವರ ಖುದ್ದು ರೊಕ್ಕ ಕೊಟ್ಟನು ಕೊಡಿಸ್ತಾರ.
ಹೇಳಿದೆ ಮಾಮ,
ಹಾಂ,
ಎಲ್ಲ ಹೇಳಿ ಕೇಳಿಲ್ಲ ಅವರು.
ಎಷ್ಟೊತ್ತಿದ್ರು ತಗೊಂಡ ಒಳಗ್ ಕಾಲ್ ಇಡ ಅಂತ ಹೇಳಿದ್ರ ಅವ್ರು.
ಅಂದಿರಕ್ಕಿಲ್ಲ ನೀವು, ಅಪ್ಪ ಹಿಂಗೆ ಆಗೈತಂತ ಅಂದಿರಕ್ಕಿಲ್ಲ, ಅದಕ್ಕೆ ಹಂಗೆ ಮಾಡ್ಯಾರ. ನೀವೇನು ತಲೆ ಕೆಡ್ಸೋಬೇಡ್ರಿ. ಹಾಂ, ಈಗ ಹೋಗೋಣ ಅಂಗಡಿಗೆ, ನಾ ಎಲ್ಲ ನಿಮ್ಗೆ ಏನು ಬೇಕಲ್ಲ ಬುಕ್ಕ ಬ್ಯಾಗು ಏನು ಬೇಕು ಎಲ್ಲ ನಾ ಕೊಡಿಸ್ತೀನಿ.
ನೀ ಕೊಡಿಸ್ತಿ ಮಾಮ?
ಮಸಾಲೆ ಹೋಗಿ ಹಾಂ, ನಿಮ್ಗೆ ಏನು ಬೇಕು ಎಲ್ಲ ಕೊಡಿಸ್ತೀನಿ.
ನಂಗೂ ಒಂದು ಡಜನ್ ಬುಕ್ ಬೇಕು ಮಾಮ,
ಹ್ಞೂ ಹ್ಞೂ ಹ್ಞೂ
ನನಗೂ ಮಾಮ.
ನಂಗೆ ಹೊಸ ಬ್ಯಾಗ್ ಬೇಕು
ಹ್ಞೂ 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 ಬ್ಯಾಗ್ ಬುಕ್ಕ ಎಲ್ಲ ಕೊಡಿಸ್ತೀನಿ.
ಹ್ಞೂ,
ಮಾಮ. ಪೇಡೆ ಕೊಡಿಸ್ತಿ?
ಹ್ಞೂ ಹ್ಞೂ ಎಲ್ಲ ಎಲ್ಲ ಕೊಡಿಸ್ತೀನಿ ಅಂತ ಹೋಗೋಣಂತ.
ಎಲ್ಲ ಕೊಡ್ರಿ.
ಹ್ಮ್
ಹೋಗಿ ಅದನ್ನ ತೊಗೊಂಡು ಬ್ಯಾಗ್ ತೊಗೊಂಡು ಹೊಳ್ಳಿ ಸಾಲಿ ಹೋಗತ್ತ
ಹ್ಮ್
ಹ್ಞೂ ಮಾಮ.
ಬಾ ಹೋಗೋಣ ನಡ್ರಿ.
ಹೌದು,
ಇವ್ರಿಗೆ ಬುಕ್ಕ ಬ್ಯಾಗ್ ಕೊಡ್ಸೋಣಂತ, ಕೊಡಿಸಿ ಕೊಟ್ಟು ಕಳ್ಸೋಣ ಸಾಲಿಗೆ.
ಆಯ್ತು ಆಯ್ತು ಆಯ್ತು.
ಹಾಂ, ಬರ್ರಿ ಹೋಗೋಣ ಬರ್ರಿ. ಏ ಅಪ್ಪಿ, ಏನು ಬೇಕು ನೋಡಿ ತಗೋರಿ. ಹಾಂ,
ಬುಕ್ಕ ಕೊಡ್ರಿ.
ಬುಕ್ಕ ಕೊಡ್ರಿ ನಮ್ಗೆ.
6 ಕೊಡ್ರಿ.
ಆರ್ ಆರ್ ಕೊಡ್ರಿ.
ಏನು ಬೇಕು ಎಲ್ಲ ತಗೋರಿ ಅಪ್ಪಿ, ಅಣ್ಣಾರು ಎಲ್ಲಾರು ಕೊಡ್ತಾರೆ, ಕೊಡಿಸ್ತಾರೆ.
ಹಾಂ ಹಾಂ
ನಿನಗೂ ಆರು ಬೇಕಾ?
ಹಾಂ ಹ್ಞೂ ಒಂದು ಪೆನ್ ಕೊಡ್ರಿ.
ನಿನಗೆ
ನಾನು ಅಂತ.
ಇಬ್ಬರಿಗೆ ಒಂದೊಂದು ರೆಡ್ ಪ್ಯಾಡ್ ಕೊಡ್ರಿ.
ಕೆಟ್ಟ ಕೆಟ್ಟ ಕೊಡ್ರಿ ಇಬ್ಬರಿಗೆ.
ನನಗೆ ಪಿಂಕ್, ನಂಗೂ
ತೋ
ಮತ್ತೆ
ಮತ್ತೇನು
ಮತ್ತೇನು ಬೇಕು?
ಸಾಕು.
ಹಾಂ,
ಮತ್ತೇನು ಬೇಕು ತಗೋರಿ ಅಪ್ಪಿ, ಅಣ್ಣಾರು ಕೊಡಿಸ್ತಾರೆ.
ಸಾಕು ಇದೆ.
ಬ್ಯಾಡ ಬ್ಯಾಡ
ಏನು ಬೇಕಂತ ತಗೋರಿ. ಹಾಂ, ನಿನಗೆ ಮತ್ತೆ ಸಾಕ ನೋಡಿ.
ನನಗೂ ಸಾಕು. ಹಾಂ
ಮತ್ತೇನ್ರ ಬೇಕಾ ಈಗ ನೆನ್ಪು ಮಾಡ್ಕೊರಿ. ಶೀಸ ಪೆನ್ಸಿಲ್ ಅವು ಏನ್ರ ಬೇಕಣ್ಣ?
ಅದಾವ್ರಿ.
ಅದಾವ ನಿನಗೂ ಅದಾವ?
ಹ್ಞೂ
ಹಾಂ ಹಾಂ, ಅದಾವ ಅದಾವ.
ಹಾಂ, ನೋಡಿ ಮತ್ತೆ ಬೇಕಂದ್ರೆ ಈಗ ನೆನಪು ಮಾಡ್ಕೊರಿ.
ಅದಾವ್ರಿ, ಬುಕ್ ಅಂದೈತಿ ರೀ.
ಹೌದಾ? ಹ್ಞೂ, ಆಯ್ತು. ಈಗ ಒಂದು ತೊಗೊಂಡು ಸಾಲಿ ಹೋಗಕತ್ರಿ.
ಹ್ಞೂ
ಎಷ್ಟಾಯ್ತು ನೋಡ್ರಿ ಇದು?
ಆತನ್ರಿ, ಬರೋಬರ ಭಾಳ ಬರ್ತಾವ.
ಅಯ್ಯೋ, ಕಾಲು ಮುರಿದೆವು, ಜೀವನ ತಗೊಂಡು.
ಯಾರ್ ಕಾಲ್ ಮುರ್ದ? ಸುಮ್ ಕುಂದ್ರು, ಇಲ್ಲಾರ್ದೊಂದ್ ಹೇಳ್ಕೋತ ಹಡ್ಸಿಕೆ ಅವನವನ.
ಅಯ್ಯಪ್ಪೋ,
ಏನ್ ನಿನ್ ಕಾಲ್ ಆ ಕಡೆ ಹೋಯ್ತಾ? ನಿನಗೆ ಏನು ಆಟೋದ ಯಾರು ಹೋಗಂದಿದ್ರು? ಕಾಲ್ ಮುರ್ಕೊಳಕ್ ಎಲ್ಲೆಲ್ಲಿ ಹೋಗುದು?
ಅಯ್ಯಯ್ಯೋ,
ಮತ್ತ ಆಗುತ್ತಲ್ಲ ಬಡಿತೀನಿ.
ಮೊದಲ ಇದಾಗಿತ್ತು. ಅಯ್ಯೋ, ಜೀವ ತಗೊಂಡು.
ಏ ಸುಮ್ ಕುಂದ್ರು, ಯಾರ್ ಜೀವ ತೊಂದಾರ? ಇಲ್ಲಾರ್ದೊಂದ್ ಹೇಳಕ್ ಹೋಗ್ಬೇಡ ನನ್ ಮುಂದ.
ಯಪ್ಪೋ ಕಾಲು.
ಏ ಸುಮ್ ಕುಂದ್ರು ಅಮ್ಮನ, ಏನ್ ಕಾಲ್ ಕಾಲ? ಏ ಹೋಗ ನಿನ್
ಸಿದು, ಏ ತಂಗಿ,
ರೀ ಇಲ್ಲಿ ಯಾರು ಬಂದಾರ ನೋಡ್ರಿ.
ಯಾರ್ ಬಂದಾರ? ಬಾ ಅಂತೇಳಿ, ಒಳಗ್ ಬಾ ಅಂತೇಳಿ. ಬರ್ರಿ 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 ಅಣ್ಣಾರ, ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿ, ಕುಂದ್ರ ಬರ್ರಿ.
ಕುಂದ್ರು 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 ಕುಂದ್ರು. ಏನು ಏನ್ ಮಾಡತ್ರಿ? ಆಟ ಆಡತ್ರಿ? ಅವ ಜೋರ ಆತಪ್ಪ. ಏನ ಸಾಲ ಇಲ್ಲನ? ಹಾ, ಇಲ್ಲ. ಹಾಂ, ಆತು.
ಅಣ್ಣ ನೀರು
ಏನವ ಇದ್ಯಾಕೆ ಇಷ್ಟು ಅತಿಥಿ ಸತ್ಕಾರ? ಏನು ಹೊರಗಿನವ್ರಿಗೆ ವಿಚಾರ ಮಾಡತ್ತಿರಲ್ಲ?
ಎಲ್ಲಿ ಹಂಗೆ ಹಂಗ ನಾ ಹೊರಗಿಂದ ಬಂದಿದ್ದೆಲ್ಲ ನೀರ್ ಕೊಟ್ಟೆ.
ಹಾ, ಅಲ್ಲ ಆಯ್ತು. ಏನು ನೀರು ತಂದ ತಕ್ಷಣ ಬಂದ ತಕ್ಷಣ ನೀರು ಕುಡ್ದು ಅದು.
ನೀವಂದ್ರ ಆಕಿಗೆ ಒಡಹುಟ್ಟಿದ ಅಣ್ಣನಕ್ಕಿಂತ ಹೆಚ್ಚಿದ್ದಂಗ.
ಹ್ಞೂ,
ಅದಕ್ಕೆ ನೀವು ಬರೋಣ ಅಷ್ಟು ಖುಷಿ ರೀ ಆಕಿಗೆ. ಅದಕ್ಕೆ ಅಷ್ಟು ಖುಷಿಯಾಗಿ ಈ ನಮ್ಮನೆ ಹಾರಾಡ್ತಾವ.
ಹೌದು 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 ಹೌದು.
ನಮ್ಮ ಅಣ್ಣ ಅದಾರ ಅಂದ್ಕೇರ ಹಿಂಗದವ್ರಿ ನಾವ. ಇಂಥ ಪರಿಸ್ಥಿತಿ ಒಳಗ ನಮ್ಮ ಕೈ ಯಾರು ಹಿಡಿತಿರ್ಕಿಲ್ಲ. ಅಣ್ಣದಾನ ಎಲ್ಲದಕ್ಕೂ ಬೆನ್ನಿಂದ ನಿಂತಿದಾನ್ರಿ ಈಗ.
ಯವ್ವ, ನಿನ್ನೆ ಸಾಲಿ ಹೋಗೋ ಮುಂದಾಗ ಬುಕ್ಕ ಪಾಡ್ಚಿಲ ತಿನ್ನಾಕ ಅಂತ ಕೊಟ್ಟು ಸಾಲಿ ಕಳ್ಸ್ಯಾರ ನಮ್ಗೆ ಇವ್ರು.
ಹೌದಾ, ಚಲೋ ಆತ.
ಅಲ್ವಾ, ನಿನ್ನ ಕಣ್ಣ ನೀರು. ನಾವಿಬ್ಬರು ಒಂದ ತಾಯಿ ಹೊಟ್ಟೆಯೊಳಗೆ ಹುಟ್ಟಿಲ್ಲ ಅನ್ನೋದು ಒಂದ, ಆದ್ರೆ ನನ್ನ ಒಡ ಹುಟ್ಟಿದ ತಂಗಿಕ್ಕಿಂತ ಹೆಚ್ಚು ನೀನು. ಇಂಥ ಪರಿಸ್ಥಿತಿ ಒಳಗೆ ನಾನು ನಮ್ಮ ತಂಗಿಗೆ ನನ್ನ ಆ ಸ್ನೇಹಿತಗೆ ಮಾಡೋದು ಏನು ತಪ್ಪೇನೈತಿ? ಅಳಲ್ ಸೇವೆ. ಹಾಂ, ಒಂದು ಮನುಷ್ಯ ಮನುಷ್ಯನಿಗೆ ಮಾಡಬೇಕಾದಂಥ ಒಂದು ಉಪಕಾರ ಅಷ್ಟೆ. ಅದನ್ನ ಯಾಕೆ ಇಷ್ಟು ದೊಡ್ಡದಾಗಿ ನಿಮ್ಮ ಅಣ್ಣನ ಬಗ್ಗೆ ಹಾಡು ಹೇಳಕತ್ತೀವ? ಹಾಗೆಲ್ಲ ಅನ್ಬಾರ್ದು, ಹಂಗೆಲ್ಲ ಅನ್ಬಾರ್ದು. ಮೊದಲು ಅವ್ನಿಗೆ ಆರಾಮಾಗ್ಲಿ ಅಂತ ಬಿಡ್ಕೋರಿ, ಅಷ್ಟೇ ಸಾಕು.
ಹೌದ್ರಿ, ನಮ್ಮಪ್ಪ ನಮ್ಮವ್ವ ಮನ್ಯಾಗ ಬರೀ ನಿಮ್ದ ಹೇಳ್ತಿರ್ತಾರ್ರಿ.
ಸಿದು ಸದು ಆರಾಮದಿರ್ಲಪ್ಪ ನೀವು?
ಹಾಂ, ನಾವು ಆರಾಮದೀವ್ರಿ, ನೀವು ರೀ?
ಹಾಂ, ನಾವು ಆರಾಮದಪ್ಪ. ಅಣ್ಣ ಆರಾಮದಾನಿಲ್ಲ?
ಅಣ್ಣ ಆರಾಮ.
ಆರಾಮ.
ಹ್ಞೂ. ಏನು ನೀವು ಅಪ್ಪಾಗ ನೋಡೋದ ನೋಡ್ಕೋತೀರಿಲ್ಲ? ಗುಳಿಗೆ ಅದು ಚಲೋ ಕೊಡ್ತೀರಿಲ್ಲ?
ಹಾಂ ರೀ, ತಾನೇ ತೋತಾನ್ರಿ ಎಲ್ಲ.
ಗುಳಿಗೆ ಒಂದು ಚಲೋ ಅಂತ ಕೊಡ್ತಿರ್ಲಪ್ಪ? ಯಾಕೆ ನೀವು ಕೊಡೋದಿಲ್ಲ?
ನಾ ಹೇಳಿದ ಮಾತೇ ಕೇಳಲ್ರಿ ಒಟ್ಟ.
ಅಲ್ಲ, ನೀನು ಹಿಂಗಾತ?
ಹ್ಞೂ ರೀ.
ನಾ ಎಲ್ಲ ಆರಾಮದೀನ್ರಿ. ನಮ್ಮಪ್ಪಗ ಕಾಲ್ ಕಮ್ಮಿ ಆಗೋಲ್ತ್ರಿ, ಅದ ಚಿಂತೆ ಹತ್ಬಿಟ್ಟೈತ್ರಿ ನಮಗೆ.
ಅಕ್ಕತಿ ಅಕ್ಕತಿ, ದಾರು ಕುಡ್ದಲ್ಲಿ ಏನ್ರ ಬೀಳತ್ತಾಳ ಅಂದಾಗ ಅಡ್ಡಾಡ್ತಾನ ಗೊತ್ತನು. ಬರೇ ದಾರು ಕುಡಿದ್ರ ಬಿಟ್ಟು ಏನೋ ಗೊತ್ತಿಲ್ಲ ಅವನಿಗೆ.
ಹೋಲ್ ಬಿಡಿ, ಸಾಕು.
ಆಯ್ತು ಸುಮ್ಮರು.
ಆಕೈತಪ್ಪಿ, ಆರಾಮ ಆಕತಿ. ಸ್ವಲ್ಪ ಟೈಮ್ ಬೇಕಿಲ್ಲ ಅದಕ್ಕೆ. ಹಾಂ, ಆರಾಮ ಆಕತಿ. ನೀವೇನು ಒಳಗೆ ಹೋಗ್ಬೇಡ್ರಿ, ಆರಾಮ ಆಕತಿ.
ಅಣ್ಣ, ನಮಗರ ಯಾರದ ಹೇಳ? ಬಂಧು ಅಂದ್ರೂ ನೀನ, ಬಳಗ ಅಂದ್ರೂ ನೀನ. ನಿನ್ ಉಪಕಾರ ಭಾಳ ಆತಣ್ಣ. ಅದನ್ನ ನಮ್ ಕಡೆ ತೀರ್ಸಾಕತ್ತಿಲ್ಲ ಗೊತ್ತಿಲ್ಲ.
ಅಲ್ಲವಾ, ನಿಮ್ಮ ಉಪಕಾರಕ್ಕೆ ನಾ ಆದ್ರೆ ನನ್ನ ಕಷ್ಟ ಕಾಲದಾಗ ಭಗವಂತ ಮತ್ತೊಬ್ಬರನ್ನ ರೆಡಿ ಮಾಡಿರ್ತಾನೆ. ಹಾಂ, ಏನೈತಿ, ಮಾನವರು ಮಾನವರಿಗೆ ಒಂದು ಮಾಡೋದು ಒಂದು ಒಳ್ಳೆ ಗುಣ, ಹೆಲ್ಪ್ ಮಾಡಬೇಕು. ಏನು ನಾಳೆ ಸತ್ರ ಏನು ಕಟ್ಕೊಂಡು ಹೋಕ್ಕೀವಿ? ಎಲ್ಲದು ಇಲ್ಲೇ ಬಿಟ್ಕೊಟ್ಟು ಹೋಕ್ಕೀವಿ. ಇರುತ್ತನ ಎಲ್ಲರೂ ನಮ್ಮವರು ತಮ್ಮವರು ಅಂತ ಎಲ್ಲರ ಜೋಡಿ ಹೊಂದಾಣಿಕೆ ಆಗಿ ತಿಳಿದಷ್ಟು ಅಲ್ಪ ಅಳಿಲ್ ಸೇವೆ ಮಾಡೋದ ಒಂದು ದೊಡ್ಡ ಗುಣ. ಮೊನ್ನೆ ನೋಡಿದಿಲ್ಲ, ಕರೋನಾ ಅಂತ ಮಹಾಮಾರಿ ಬಂತು, ಏನು ಕಟ್ಕೊಂಡು ಹೋತ? ಯಾರು ಜೀವಂತ ಅದಾರೋ ಯಾರು ಸತ್ತಾರೋ ಒಂದು ಗೊತ್ತಿದ್ದಿದ್ದಿಲ್ಲ. ಎಲ್ಲದು ಟಿವಿ ಒಳಗೆ ನೋಡಿ ನೋಡಿ ಇವ್ರು ಅದಾರ ಇವ್ರು ಸತ್ತಾರ ಅಂತೇಳಿ ಗೊತ್ತಾಯ್ತು. ಅಂಥ ಮಹಾಮಾರಿ ಅಂಥದ್ದು ಬಂದು ಹೋದ್ರು ಇನ್ನೂ ನಮ್ಮ ಸಮಾಜಕ್ಕೆ ಏನೂ ತಿಳಿಯವಲ್ದು ನಮ್ಮ ಜನರಿಗೆ. ಏನಿಲ್ಲವ, ನಾ ಮಾಡಿದ್ದೇನಿಲ್ಲ, ಅವ ನನ್ನ ದೋಸ್ತ, ನನಗೆ ಎಷ್ಟು ನೀಗೈತೆ ಅಷ್ಟು ಮಾಡಾಕತ್ತೀನಿ ಅಷ್ಟೆ. ಅದೇನು ದೊಡ್ಡ ಮಾತಿಲ್ಲ.
ಅಲ್ಲಣ್ಣ, ಇವ್ರಿನ್ ಸಹಾಯ ತಗೊಂಡಾರು ಇವ್ರ ಹಿಂಗಾಗೈತೆ ಅನ್ನೋದು ಗೊತ್ತಿದ್ರು ಯಾರು ಮಾತಾಡ್ಸಕ್ ಬಂದಿಲ್ಲ. ಅದ ನನಗ್ ಬ್ಯಾಸರ ಆಗತೈತಣ್ಣ ಈಗ.
ಎಲ್ಲಳವ ಏನು ಅದನ್ನೆಲ್ಲ ತಲೆ ಹಾಕೋತೀನಿ ನೀನು? ಎಲ್ಲರೂ ನಮ್ಮವ್ರು ಅನ್ಬೇಕು.
ಎಷ್ಟಂತ ಅನ್ನೋದಣ್ಣ, ಎಲ್ಲಾರು ಸಹಾಯ ತಗೋತಾರಷ್ಟ. ನಮ್ಮ ಪರಿಸ್ಥಿತಿ ಆ ದೇವ್ರಿಗೆ ಗೊತ್ತು.
ಅವ ಮಾಡಿದ ಸಹಾಯ ಒಂದ ಎರಡ, ಅವ ಯಾವುದು ಕಿವಿಲಿ ಕೇಳಿಲ್ಲ, ಎಲ್ಲದು ಸಹಾಯ ಮಾಡ್ಯಾನ. ಅದು ಜನರು ತಿಳ್ಕೊಬೇಕು, ನಾವು ಯಾರಿಂದ ಸಹಾಯ ಪಡ್ಕೊಂಡಿವಿ, ನಾವು ಯಾರು ನಮಗೆ ಉಪಕಾರ ಮಾಡ್ಯಾರ, ಅವ್ರಿಗೆ ನಾವು ಆ ಋಣ ತೀರಿಸ್ಬೇಕನ್ನುವಂಥದ್ದು ಜನರಲ್ಲಿ ಬೇಕು. ಅದನ್ನ ನಾವು ತಿಳಿಸಿ ಹೇಳ್ಬಾರ್ದು. ಅದನ್ನ ಈಗ ಅದ ನಾವು ಮಾಡಿದ್ದಕ್ಕೆ ಯಾವುದೋ ಒಂದು ರೂಪವಾಗಿ ನನ್ನಂಥವ್ರು ಯಾರೋ ಇನ್ನೊಬ್ರಾದರೂ ಅದ್ರೊಳಗೆ ಆಪತ್ಕಾಲದಾಗ ಆಗೇ ಹಾಕಾರ. ಅದ್ರ ಬಗ್ಗೆ ತಲೆ ಕೆಡ್ಸೋಬೇಡ.
ಇದ ಕರೆ ಐತಣ್ಣ, ಎಲ್ಲ ಅವ್ರು ಮಾಡಿ ಸಹಾಯ ಎಲ್ಲ ನಿನ್ ರೂಪದಾಗ ಬಂದೈತೆ ಅನ್ಸಾತೈತಿ ನನಗಷ್ಟ. ಯಾರು ಬಂದಿಲ್ಲ ಅಂದ್ರ ನೀ ದೇವ್ರಂಗ್ ಬಂದ್ ನಿಂತಿ ಈಗ ನಮ್ಮ ಮುಂದೆ.
ಈ ದೇವರಲ್ಲ, ಅವ ಮಾಡಿದ್ದ ಉಪಕಾರ ಅಷ್ಟೈತಿ. ನೀವು ನಮ್ಮ ಜೋಡಿ ನಡ್ಕೊಳ್ಳೋ ರೀತಿ ಹೆಂಗೈತಿ ನೋಡು. ಮುದ್ದು ಮಕ್ಕಳು ಅವ್ರ ಕಂಡ್ರೆ ಎಷ್ಟು ಪ್ರೀತಿ ಮಾಡ್ತಾರ, ಪ್ರೀತಿಯಿಂದ ಬಂದು ನಮ್ಗೆ ಅಪ್ಕೋತಾರ. ಅದ ಒಂದು, ಅದಕ್ಕಿಂತ ದೊಡ್ಡ ಪ್ರೀತಿ ಮತ್ತೊಂದು ಏನೈತಿ? ಅದ್ರ ಬಗ್ಗೆ ಏನು ವಿಚಾರ ಮಾಡಕ್ ಹೋಗ್ಬೇಡವ ನೀ. ಸುಮ್ಮ ಅವಂಗ ಆರಾಮಾಗೋದಷ್ಟೇ ವಿಚಾರ ಮಾಡ್ರಿ.
ಆಯ್ತಣ್ಣ.
ಯಾರು ಬಂದ್ರೇನು ಬಿಟ್ರೇನು, ಅವ್ರು ಬರಲಿ ಬಿಡ್ಲಿ, ನಮಗಾಗಿ ಅದಾರ ಅಣ್ಣವ್ರೊಬ್ರು ಅದಾರ, ಅವ್ರು ಬಂದಾರಲ್ಲ ಅಷ್ಟ ಸಾಕು.
ನಮಗೆ ಯಾರು ಇಲ್ಲಂದ್ರೂ ಪರವಾಗಿಲ್ರಿ, ನಮ್ಮನ್ನದನಲ್ಲ ಇವರಿ ನಮಗೆಲ್ಲ, ಇವನ ನಮ್ಮ ಸರ್ವಸ್ವ.
ಮಾಮ.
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 ಬರೀ ಪಾಳದವ್ರ ನಿಮ್ ಜೋಡಿ ಹುಲಿಗಳು ನೋಡಪ್ಪ ಇವು.
ಹಾ ಮಾಮ. ಮಾಮ, ಹೆಂಗ್ ಕೊಡ್ತೀನಿ ಮಾಮ ನಮಗ?
ಏ 100% ಏನಿದ್ರು ಮುಂದೆ ಹೆಣ್ಣು ಅದು ಹೊಸು ನಿಮ್ಗೆ ಕೊಡೋದು. ನೋಡ ನಿನ್ ಮಕ್ಳು ಹೆಂಗ್ ಕಂಡು ಬಿದ್ದಾರ. ಆ
ರೀ.
ಇಬ್ರು ಹಡಿ ಮಾಮ.
ನಮ್ಮನ್ನ ನಮ್ಮ ಹೆಮ್ಮೆ ರೀ ಯಾವಾಗ್ಲೂ.
ಹೌದು.
ದೇವ್ರ ಯಾವುದೇ ತರ ನಮ್ಮ ಮ್ಯಾಗ ಕೆಟ್ಟ ದೃಷ್ಟಿ ಬೀಳೋದಂಗ ನೋಡ್ಕೋಪ. ನಮ್ಮ ದೋಸ್ತ, ನಮ್ಮ ತಂಗಿ, ನಮ್ಮ ಮಳೆಯರು ಎಲ್ಲರೂ ಚಂದಾಗಿಡ.
Thank you.